ನೋಡಿದ್ದೀರಾ, ನಿಜಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಪ್ರಣಯಂ ಹೆಸರು ಅಷ್ಟೇ, ಒಂಥರ ಕನ್ನಡಗೂ ತೆಲುಗುಗೂ ಲಿಂಕ್ ಇದ್ದಂಗಿದೆ ಪ್ರಣಯಂ. ನಾನು ತಿಳಿದಾಗೆ ಎಲ್ಲಾ ಭಾಷೆಯಲ್ಲೂ ರಿಲೀಸ್ ಮಾಡಿ ಪ್ಲಾನ್ ಮಾಡಿದ್ರೆ ಒಳ್ಳೇದು ಅಂತ ನನ್ಗನ್ಸ್ತದೆ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಹಾಡು ನಾನು ಕೇಳಿದ್ದೀನಿ. ಆ ಟ್ಯೂನು ನಿಜಾಗ್ಲೂ ನಿಜಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನ ಕೇಳ್ಕೊಂಡು ಆ ಆ ಲೆವೆಲ್ಗಿನ್ನ ಚೆನ್ನಾಗಿದೆ ಹಾಡು, ಅಷ್ಟು ಚೆನ್ನಾಗಿ ಬಂದಿದೆ ಆ ಹಾಡು. ನಿಜಾಗ್ಲೂ ಈ ಸಿನಿಮಾ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಸಿನಿಮಾ ಇದು. ಆ ಆ ಈ ಛಾಯಾಗ್ರಹಣ ಅಷ್ಟೇ, ಈ ಈ ಹಾಡಲ್ಲಿ ಮಾಡಿದಂಥದ್ದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಡಲ್ಲಿ ಆ ಡ್ರೋನ್ ನಿಂದ ತೆಗೆದಿರುವಂಥದ್ದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹೀರೋ ಹಾಗೂ ನಮ್ಮ ಪ್ರೊಡ್ಯೂಸರ್ಗೂ ಹಾಗೂ ಪ್ರೆಸೆಂಟ್ ಮಾಡ್ತಾರಂತ ಚಿದಂಬರ ಅವ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ.
ಬಂದಿದೆ. All performances are very nice. Rajavardhan ಅವ್ರದ್ದು, ನಯನ ಗಂಗೂಲಿ ಅವ್ರದ್ದು, everybody, all the supporting cast ಎಲ್ಲಾರ್ದು ತುಂಬಾ ಚೆನ್ನಾಗಿ ಬಂದಿದೆ. And making is very good. You know direction ಇರ್ಬೋದು, ಕೊರಿಯೋಗ್ರಫಿ ಇರ್ಬೋದು, ಯುನೋ ಎಡಿಟಿಂಗ್ ಇರ್ಬೋದು, everything you know is very good. ನಾನು ಒನ್ ಸಿಂಗಲ್ ಔಟ್ ಮಾಡಬೇಕು ಇಲ್ಲಿ ಅಂದ್ರೆ ಅದು camera work. Camera work is extraordinary. ಎಲ್ಲಿ ನಾಗೇಶ್ ಆಚಾರ್ಯ?
ನಾಗೇಶ್ ಆಚಾರ್ಯ ಎಲ್ಲೋ ಹಿಂದಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ಟು.
ತುಂಬಾ ಚೆನ್ನಾಗಿದೆ camera work, because it's it's very important for this film. ಅದು ಯಾಕೆ ಇಂಪಾರ್ಟೆಂಟು ಅಂತ ನೀವು ಫಿಲ್ಮ್ ಥಿಯೇಟರ್ ಬಂದ್ರೆ ಗೊತ್ತಾಗತ್ತೆ. You know it's it's a character almost. Okay, I really enjoyed ಇದು ಒಂದು ಆರ್ ಆರ್ ಮೇಲೆ ಇನ್ನು ಕೆಲಸ ಮಾಡೋಕೆ. ಯಾಕೆಂದ್ರೆ ಇನ್ನು ಫಿಲ್ಮ್ನು ಹಂಗೇನೆ ಇದೆ, ಸೊ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತಗೊಳ್ತು. ಅಂಡ್ ಥ್ಯಾಂಕ್ಫುಲಿ ಪರಮೇಶ್ ಅವರು, he gave me the time you to work on the R R. Okay, songs ಬಗ್ಗೆ ಹೇಳ್ತೀನಿ ಸ್ವಲ್ಪ. ಇದರಲ್ಲಿ ಐದು ಸಾಂಗ್ ಇದೆ ಫಿಲ್ಮ್ ಅಲ್ಲಿ. ಆಲ್ಬಮ್ ಅಲ್ಲಿ ಸಿಕ್ಸ್ ಸಾಂಗ್ಸ್ ಇದೆ. ಅದ್ರಲ್ಲಿ ಒಂದು ಅನ್ಪ್ಲಗ್ ಸಾಂಗ್, ಅದು ಫಿಲ್ಮ್ ಅಲ್ಲಿ ಇಲ್ಲ, ಅದಕ್ಕೇನೆ ಅದ್ರಲ್ಲಿ ಆರು ಸಾಂಗ್ ಇರೋದು. ಇದನ್ನ ಹಾಡಿರೋರು the usual Sonu Nigam, Shreya Ghoshal, Kunal Ganjawala ಮತ್ತೆ ಹೇಮಂತ್, ಆಮೇಲೆ ವಾಣಿ ಸತೀಶ್ ಅಂತ. She from Davanagere, but she lives in U S. ಬರ್ದಿರೋರು my dear friend Jayanth, Jayanth Kaikini, Chinmay Bhavikare ಮತ್ತೆ ಹೃದಯ ಶಿವ. I am sure ಈ film Pranayam is going to be a big super hit in twenty twenty four.
ತುಂಬಾ ಸಂತೋಷ, ಯಾಕಂದ್ರೆ ತುಂಬಾ ಜೋಶ್ ಇರುವಂತಹ ಪ್ರೊಡ್ಯೂಸರು, ಡೈರೆಕ್ಟರು ಮತ್ತು ಫಿಲ್ಮ್ ಮ್ಯಾನ್ ನಮ್ಮ ಪರಮೇಶ್.
ಒಂದು ಮಾತಿದೆ, ಕಲಾವಿದ ಕಷ್ಟಪಡಬೇಕು ಆದ್ರೆ ಜನರಿಗೆ ಕಷ್ಟ ಕೊಡಬಾರ್ದು ಅಂತ ಹಳೆ ಮಾತು. ಇವರಾಗಲ್ಲ, ಕಷ್ಟಪಡ್ತಾರೆ ಮತ್ತು ಪ್ರೇಕ್ಷಕನಿಗೆ ಕಷ್ಟ ಆಗದಂತೆ ನೋಡ್ಕೊಳ್ಬೇಕು ಅಂತ ಒಂದು ಚೂರು ಅದರಲ್ಲಿ ಕಾಂಪ್ರಮೈಸ್ ಮಾಡದೆ ಕೆಲಸ ಮಾಡ್ತಾರೆ. ಅದನ್ನು ನಾನು ನೋಡ್ಕೊಂಡು ಬಂದೀನಿ ಎಷ್ಟು ವರ್ಷಗಳಿಂದ. ಹೀಗಾಗಿ ನನಗೆ ತುಂಬಾ ಖುಷಿ. ಆಮೇಲೆ ಮನೋಮೂರ್ತಿ ಮತ್ತು ನನ್ನ ನಮ್ಮಿಬ್ಬರ ದಾಂಪತ್ಯ ಏನಿದೆ ಅದಕ್ಕೆ ಎಷ್ಟು ಆಲ್ಮೋಸ್ಟ್ ಹದಿನೇಳು ವರ್ಷ ಆಯ್ತು. ಅಂದ್ರೆ ಟೀನೇಜ್ is still on. ಹೀಗಾಗಿ ಯಾವ ಹ್ಮ್ ಹಾ ಹೌದು ಅದು ಎಂಟು ಹದಿನೇಳು ವರ್ಷ ಆಯ್ತು. ಆ, ತುಂಬಾ ಖುಷಿ ಅದು. ನಾವು ಒಟ್ಟಿಗೆ ಏನಾದ್ರೂ ಕೆಲಸ ಮಾಡೋದಿದ್ರೆ ಅದೊಂಥರ ಮನೆಯಲ್ಲಿ ನಾವೆಷ್ಟೇ ಹೋಟ್ಲಿಗೆ ಹೋಗಿ ತಿಂದು ಬಂದ್ರು ಆಮೇಲೆ ಮನೆಯಲ್ಲಿ ಬಂದು ಮನೆಯಲ್ಲಿ ಒಂದು ಅವಸರದಲ್ಲಿ ಅವಲಕ್ಕಿ ಮಾಡಿ ತಿಂತೀವಲ್ಲ, ಅದಕ್ಕೊಂದು ರುಚಿನೇ ಬೇರೆ ಇರುತ್ತೆ. ಸೊ ಆ ಥರ ಒಂದು ಡೊಮೆಸ್ಟಿಸಿಟಿ ಇದೆ ನಮ್ಮ ವರ್ಕಿಗೆ. ಸೊ ಯಾವತ್ತೂ I relish writing for him and that's another home coming. ನಮಗೆ ಅಂದ್ರೆ ಹದಿನೇಳು ವರ್ಷದ ಹಿಂದೆ ನಾವು ಮಾಡುವಾಗ ಏನು ಒಂದು ಉತ್ಸಾಹ, ಕುತೂಹಲ, ಚಟಪಟಿಕೆ ಹಂಚ್ಕೊಳ್ಳೋದು ಎಲ್ಲ ಇರುತ್ತೆ, ಅದು ಈಗಲೂ ಮತ್ತೆ ಹಾಗೆ ಇದೆಯಲ್ಲ ಅನ್ನೋದು ನನಗೊಂದು ಖುಷಿ. ಸೊ ಅದಕ್ಕಾಗಿ ಎಲ್ಲ ಕೇಳುಗರಿಗೆ ನಾನು ಅಂದ್ರೆ ಈಗ ಎಲ್ಲೇ ನಾವು ಸಿಗ್ಲಿ, ಯಾರೇ ಸಿಗ್ಲಿ, ಅಭಿಮಾನಿಗಳು ಸಿಕ್ಕರೆ ಅವರು ಸರ್ ನೀವೇನೇ ಹೇಳಿ ನಿಮ್ದು ಮುಂಗಾರು ಮಳೆ ಅಂತ ಅಲ್ಲಿಗೆ ಹೋಗ್ಬಿಡ್ತಾರೆ. ಅದ್ರ ನಂತರ ಎಷ್ಟೆಲ್ಲ ಹಾಡು ಬರ್ತಿದೀವಪ್ಪ ಕೇಳಿ ಅಂತ ಹೇಳಿದ್ರೆ ಹಾ ಕೇಳಿದೀನಿ ಅಂತಾರೆ. ಸೊ ಆ ರೀತಿ ಒಂದು ಲಿಗೇಸಿ ಲೆಗಸಿ ಅಂತ ಏನ್ ಹೇಳ್ತೀವಲ್ಲ, ಅದನ್ನು ಕೊಟ್ಟಿರೋ ಮನೋಮೂರ್ತಿ ಅವರಿಗೆ ಕನ್ನಡ ಚಿತ್ರರಂಗ ಬಹಳ ಋಣಿಯಾಗಿದೆ. ಆಮೇಲೆ ಇವತ್ತು ಒಂದು ವಿಶೇಷ ಏನು ಅಂದ್ರೆ ಮೀಡಿಯಾ ಎಷ್ಟು ಬದಲಾಗಿದೆ. ಹತ್ತು ವರ್ಷದಿದ್ದ ಹಾಗೆ ಈಗಿಲ್ಲ, ಐದು ವರ್ಷದ ಹಿಂದಿದ್ದ ಹಾಗೆ ಈಗಿಲ್ಲ. ನಾವು ಮಾಡಿರೋ ಹಾಡುಗಳಿಗಿಂತ ಜಾಸ್ತಿ ಲೈಕ್ಸು ಅದನ್ನ ಇಟ್ಕೊಂಡು ಯಾರೋ ಮಾಡಿರೋ ರೀಲ್ಗೆ, ಅದನ್ನ ಯಾರೋ ಮಾಡಿರೋ ಕವರ್ ವರ್ಷನ್ಗೆ, ಯಾರೋ ಮಾಡಿರೋ ಮತ್ತೆ ಅದಕ್ಕೂ ಬಂದ್ಬಿಡುತ್ತೆ. ಅಂದ್ರೆ ವರ್ಲ್ಡ್ ಹ್ಯಾಸ್ ಚೇಂಜ್ ಸಡನ್ಲಿ, ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಅದು ಬೇರೆ ನಾವು ಅನ್ಕೊಂಡೋದ್ರೊಳಗಡೆ ಚೇಂಜ್ ಆಗ್ತಾ ಇದೆ. ಹೀಗಾಗಿ ಸಿನಿಮಾದವರಿಗೆ, ಮಾಡುವವರಿಗೆ ತುಂಬಾ ದೊಡ್ಡ ಚಾಲೆಂಜಿನ ಕಾಲ ಇದು. ಜನರನ್ನು ಹಿಡಿದಿಟ್ಕೊಳ್ಳೋದು ಹೇಗೆ, how to hold the audience, how to draw them to theatre, how to make them to see one film on television. ಅಂಥದ್ರಲ್ಲಿ ಸಿನಿಮಾದ ಪ್ರತಿ ಫಿಟ್ ಫುಟೇಜ್, ಪ್ರತಿ ಶಾಟು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕಾಗಿ ಇವತ್ತು ನೋಡಿ ಮಾತಾಡಿದವರೆಲ್ಲ ವಿಜುವ ವಿಡಿಯೋ ವಿಜುವಲ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರು, ಅಂದ್ರೆ ಫೋಟೋಗ್ರಫಿ ಬಗ್ಗೆ ಮಾತಾಡಿದ್ರು. ಯಾಕಂದ್ರೆ ಅದೇ ನಮ್ಮನ್ನು ಹಿಡ್ಕೋಬೇಕಾಗಿದೆ ಈಗ. ಹಾ ನೋಡಪ್ಪ ಇಲ್ಲಿ ಒಂದ್ ನಿಮಿಷ ನಿಲ್ಲು, ಇನ್ನೇನೋ ತೋರಿಸ್ತೀನಿ, ನೋಡಪ್ಪ ಇಲ್ಲಿ ಒಂದ್ ನಿಮಿಷ ನೋಡು, ಒಂದು ಆ ತರ. ಅಂದ್ರೆ ಸಿನಿಮಾ ಅನ್ನೋದು ಆ ತರದ ಒಂದು ಮೀಡಿಯಾ. ಅದಕ್ಕೆ ಬೇಕಾದಂತಹ ಎಲ್ಲ ಒಂದು ರಾ ಎನರ್ಜಿ, ರಿಫೈನ್ಡ್ ಎನರ್ಜಿ ಎಲ್ಲವನ್ನು ಈ ಸಿನಿಮಾ ಹೊಂದಿದೆ ಅಂತ ಈ ನೋಡಿದ ತುಣುಕುಗಳಲ್ಲಿ ಗೊತ್ತಾಗುತ್ತೆ. ನಿಮಗೂ ಕೂಡ ಅದು ಇಷ್ಟ ಆಗಲಿ. ನಾನು ಇದರಲ್ಲಿ ಎರಡು ಮೂರು ಹಾಡು ಬರ್ತಿದ್ದೀನಿ. ಒಂದು ಮಳೆಗಾಲ ಬಂತು ಸನಿಹ ಅಂತ ಒಂದು, ಇನ್ನೊಂದು ಬೇರೆ ಮಾತೇ ಇಲ್ಲ ಅಂತ ಒಂದು ಹಾಡಿದೆ, ಇನ್ನೊಂದು ಮರ್ತೋಗಿದೆ, ಹಾಡಿವೆ ಹೂವೆಲ್ಲ, ಹಾಡಿವೆ ಹೂವೆಲ್ಲ ಅಂತ ಒಂದು ನಂದು ಅದೊಂದು ಮ್ಯಾರೇಜ್ ಸಾಂಗ್ ಅದು. ನಂದು ಮತ್ತು ಮನೋಮೂರ್ತಿ ಅವ್ರದ್ದು ನಮಗೇನೋ ಮ್ಯಾರೇಜ್ ಸಾಂಗ್ ಇಂದ ಒಂದು ಇದಿದೆ. ಮಿಲನದಲ್ಲೂ ಇತ್ತು, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ ಅಂತ, ಇದರಲ್ಲಿ ಆ ಹಾಡಿದೆ. ಎಲ್ಲ ಮದುವೆ ಮನೆಯಲ್ಲಿ ಅದನ್ನು ಹಾಡ್ತಾ ಇರ್ತಾರೆ, ಸಿನಿಮಾ ನೋಡಲ್ಲ, ಮದುವೆ ಮನೇಲಿ ಹಾಡ್ತಾರೆ. ಸೊ ಅವರೆಲ್ಲ ಮದುವೆ ಮನೆಯಲ್ಲಿ ಹಾಡೋರು ಅದನ್ನ ಸಿನಿಮಾ ನೋಡ್ಲಿ ಅಂತ ಹಾರೈಸ್ತೀನಿ. ಮತ್ತು ಚಿನ್ಮಯ್ ಭಾವಿಕೆರೆ ಇದರಲ್ಲಿ ಬರೆದಿರೋ ಇನ್ನೊಂದು ಹಾಡು. ತುಂಬಾ ಆಸಕ್ತಿಯ ಹುಡುಗ, ತುಂಬಾ ಪ್ರೀತಿಯಿಂದ ಹಾಡುಗಳನ್ನು ಬರೆಯೋದಕ್ಕೆ ಉತ್ಸಾಹ ತೋರಿಸ್ತಿದ್ದಾನೆ. ಹೃದಯ ಶಿವ ಬರೆದಿರೋ ಹಾಡು ಚೆನ್ನಾಗಿದೆ. ಹೀಗಾಗಿ ಈ ಒಂದು ಕೂಟ ಏನಿದೆಯಲ್ಲ, ಆಪ್ತರ ಕೂಟ, ಇದರಿಂದ ಬಂದಿರುವಂತಹ ಈ ಪ್ರೀತಿಯ ಒಂದು ಪ್ರಣಯದ ಒಂದು ಪ್ರಾಡಕ್ಟ್ ಅಥವಾ ಉತ್ಪಾದನೆ ಎಲ್ರಿಗೂ ಇಷ್ಟ ಆಗ್ಲಿ.
ಅಂದ್ರೆ ನಾನು ಹೋಗಿ ಫಸ್ಟ್ ಪರಮೇಶ್ ಸರ್ ಹತ್ರ ಹೇಳಿದಾಗ ಅವ್ರು ಫಸ್ಟ್ ನನ್ನನ್ನು ಹಗ್ ಮಾಡ್ಕೊಂಡ್ಬಿಟ್ರು, ತಬ್ಕೊಂಡು ಅಡ್ವಾನ್ಸ್ ಮಾಡಿದ್ರು ಅಲ್ಲೇ ನನಗೆ, ಈ ಸಿನಿಮಾ ಎಲ್ಲೂ ಹೇಳಕ್ ಹೋಗ್ಬೇಡಿ ಕತೆನ, ನಾನು ಮಾಡ್ತೀನಿ ಸಿನಿಮಾನ, ನೀವು ಧೈರ್ಯವಾಗಿ ಹೋಗಿ ಅಂತ ಹೇಳಿದ್ರು. ಅಲ್ಲಿಂದ ನನಗೆ ತುಂಬಾ ಧೈರ್ಯ ಬಂತು. ಸುಮಾರು ಹದಿನೈದು ವರ್ಷದಿಂದ ನಾನು ಅವಕಾಶಗಳಿಗೋಸ್ಕರ ಅವಕಾಶಗಳಿಗೋಸ್ಕರ ಹುಡುಕಿ ಹುಡುಕಿ ಸಾಕಾಗಿತ್ತು. ಬಟ್ ಇವರು ನನಗೆ ಒಂದು ಅವಕಾಶನ ಕೊಟ್ಟರು. ಆಮೇಲೆ ಸಿನಿಮಾಗಳ ಪ್ರೋಸೆಸ್ ಎಲ್ಲ ನಡೀತಾ ಇತ್ತು. ಲೊಕೇಶನ್ಗೆಲ್ಲ ಸಿಕ್ಕಾಪಟ್ಟೆ ಪ್ರಯತ್ನಗಳನ್ನ ಪಟ್ವಿ, ನೋಡಿದ್ವಿ. ಸುಮಾರು ಊಟಿವರೆಗೆಲ್ಲ ಹೋಗಿದ್ವಿ. ಊಟಿಗೆ ಹೋಗಿ ಎಲ್ಲ ಲೊಕೇಶನ್ ನೋಡಿ ಕೊಡೆ ಕೊನೆಗೆ ಅದು ಮಡಿಕೇರಿಯಲ್ಲೇ ನಮ್ಗೆ ಸಿಕ್ತು. ಸುಮಾರು ಕಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಸಿನಿಮಾನ ಮಾಡಿದೀವಿ. ಅದೇ ಒಂದು ಆಫ್ರಿಕನ್ ಈಗ ಏನ್ ಹೇಳ್ಬೇಕು ಅಂತಂದ್ರೆ ಎಲ್ಲ ಲೆಜೆಂಡ್ಸ್ ಇದಾರೆ. ಮನೋಮೂರ್ತಿ ಸರ್ ಇದಾರೆ, ಜಯಂತ್ ಕಾಯ್ಕಿಣಿ ಸರ್ ಇದಾರೆ, ಚಿನ್ಮಯ್ ಬಾವಿಕೆರೆ ಅವರು ಇದಾರೆ, ಥ್ರಿಲ್ಲರ್ ಮಂಜು ಮಾಸ್ಟರ್ ಇದಾರೆ ಫೈಟ್ಗೆ, ಆಮೇಲೆ ಮದನ್ ಹರಣಿ ಕೊರಿಯೋಗ್ರಾಫರ್ ಮಾಸ್ಟರ್ ಇದಾರೆ. ಅವರು ಎಲ್ಲರ ಸಹಕಾರದಿಂದ ನಾವು ಈ ಸಿನಿಮಾನ ತುಂಬಾ ಚೆನ್ನಾಗಿ ಮಾಡಿದೀವಿ. ಮತ್ತೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಒಂದು ಆಫ್ರಿಕನ್ ಗಾದೆ ಇದೆ, ನೀನ್ ತುಂಬಾ ಬೇಗ ಹೋಗ್ಬೇಕು ಅಂದ್ರೆ ಒಬ್ನೇ ಹೋಗು, ನೀನು ತುಂಬಾ ದೂರ ಹೋಗ್ಬೇಕು ಅಂದ್ರೆ ಜೊತೆಯಲ್ಲಿ ಹೋಗು ಅಂತ. ಹಾಗೆ ಇವರೆಲ್ಲ ನನ್ನ ಜೊತೆಲಿ ಇದಾರೆ, ಇವ್ರ ಜೊತೆಯಲ್ಲಿ ನಾನು ಹೋಗೋದಕ್ಕೆ ಇಷ್ಟ.
ಅವರಿಗೆ ನಿಮಗೆ ಇವತ್ತು ಹೀರೋಯಿನ್ ಪ್ರೆಸ್ ಮೀಟಿಗೆ ಬಂದಿಲ್ಲ ಅನ್ನೋದೇ ನೋವು ಸರ್, ನಂಗೆ ಗೊತ್ತಾಗ್ತಾ ಇದೆ. ಹಾ, ಸಿನಿಮಾ ಪ್ರತಿಯೊಂದು.
ತುಂಬಾ ಖುಷಿ ಆಗುತ್ತೆ ಈ ಸಿನಿಮಾದ ಒಂದು ಪಾರ್ಟ್ ಆಗಿರೋದು. ನಾನು ಪರಮೇಶ್ ಸರ್ ನನ್ನ ಬಿಚ್ಚುಗತ್ತಿ ಸಿನಿಮಾ ರಿಲೀಸ್ಗಿಂತ ಮುಂಚೆನೆ ಬಂದು ಈ ಕಥೆನ ಹೇಳ್ಸಿದ್ರು. ಕಂಟೆಂಟ್ಗೆ ಒತ್ತು ಕೊಟ್ಟು ಈ ಸಿನಿಮಾನ ನಾವು ಮಾಡಿದೀವಿ. ಇಲ್ಲಿ ಯಾವುದೇ ಹೀರೋಯಿಸಮ್ ಆಗಿರ್ಲಿ, ಬೇರೆ ತರದ್ದು ಒಂದು ಕಮರ್ಷಿಯಲ್ ಆಗಿ ನಾವು ಹೋಗಿಲ್ಲ. ಸಿನಿಮಾ ಕಂಟೆಂಟ್ ಏನೇನ್ ಬೇಕೋ ಅದ ಅದನ್ನೆಲ್ಲ ಮಾಡ್ಕೊಂಡ್ ಬಂದಿದೀವಿ ನಾವು. ಸೊ ಇವತ್ತಿನ ಫ್ಯಾಮಿಲಿಲಿ ಈ ತರದ ಒಂದಷ್ಟು ಇಶ್ಯೂಗಳು ನಡೀತಿದೆ. ಆ ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ನಾವು ಸಿನಿಮಾ ಮಾಡ್ತಿದೀವಿ. ಆ ಕತೆಗೆ ಏನೇನ್ ಬೇಕು ಅದನ್ನೆಲ್ಲ ಪ್ರೊಡ್ಯೂಸರು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಕೊಟ್ಟು ಅದನ್ನ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾವು ಕೂಡ ಅವ್ರು ಅವ್ರು ಏನ್ ಹೇಳಿದ್ದಾರೆ ಅದನ್ನೆಲ್ಲ ಮಾಡಿದೀವಿ. ಸೊ ಡೈರೆಕ್ಟರ್ thank you ನನಗೆ ಈ ಸಿನಿಮಾ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅಂದ್ರೆ ಕಲಾವಿದನಾಗಿ ನಮಗೂ ಬೇರೆ ಬೇರೆ ಪಾತ್ರಗಳು ಬೇಕಾಗಿರುತ್ತೆ. ಯಾಕಂದ್ರೆ ಹಿಸ್ಟಾರಿಕಲ್ ಒಂದು ಕ್ಯಾರೆಕ್ಟರ್ ಅಲ್ಲಿ ನಾನು ಬಂದಿದೆ. ಸೊ ಅವಾಗ ತುಂಬಾ ಜನ ಹೇಳಿದ್ರು ನನಗೆ, ಬಿ ಸಿ ಸೆಂಟರ್ ಆಡಿಯನ್ಸ್ ಅಂತ ಏನಿದಾರಲ್ಲ ಅವರೆಲ್ಲ ಹೇಳಿದ್ರು, ನಿಮಗ್ ಬೇಕಾಕೊಂಡಿರೋ ಸಿನಿಮಾ ಮಾಡಿದ್ರ ನೀವು, ನನಗ್ ಬೇಕಾಗಿರೋ ಸಿನಿಮಾ ಮಾಡಿ ಅಂತ. ಸೊ ಆ ಬಿ ಸಿ ಸೆಂಟರ್ ಆಡಿಯನ್ಸ್ ಎಲ್ಲರಿಗೂ ಬೇಕಾಗಿರುವಂತ ಒಂದು ಸ್ಟ್ರಾಂಗ್ ಕತೆ ಇರುವಂತ ಕಂಟೆಂಟ್ ಇದು. ಸೊ ಇದು ತುಂಬಾ ಚೆನ್ನಾಗಿ ಬಂದಿದೆ. ನಾಗೇಶ್ ಸರ್ ಬಗ್ಗೆ ಎಲ್ಲರೂ ಹೇಳಿದ್ರು. ಸೊ ಅಷ್ಟೇ ಚೆನ್ನಾಗಿ Nagesh sir, Madan Harini madam, Manju master, ಎಲ್ಲ ಸಖತ್ತಾಗಿದ್ದಾರೆ. ಮತ್ತೆ ನನ್ನ ಅದೃಷ್ಟ ಅನ್ಸುತ್ತೆ Manomurthy sir, Jayant Kaikini sir, Chinmayi sir, ನಿಮ್ಮಂತೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್ಗಳ ಜೊತೆ ನನ್ನ ಸಿನಿಮಾಗೆ ಒಂದು ನಾನು ಒಂದು ಈ ಸಿನಿಮಾದಲ್ಲಿ ಪಾತ್ರ ಆಗಿರೋದು. ಮತ್ತೆ ಇದು ಈ ಇದು ಒಂದು ಹಿಸ್ಟ್ರಿ ಅನ್ಕೊಂತೀನಿ ನಾನು. ಇದು ಮತ್ತೆ ನನ್ನ ಲೈಫಲ್ಲಿ ನನಗೆ ಸಿಗತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. So thank you sir, Manu sir, thank you so much. Jayanth sir thank you, Chinmayi thank you. ಮತ್ತೆ ಇನ್ನೇನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು. ಹೊರದೇಶದಿಂದ ಬಂದು ತನ್ನ ಸ್ವಂತ ರಿಲೇಷನ್ ನ ಹುಡುಗಿನೇ ಮದುವೆ ಆಗುವಂತ ಒಂದು ಪಾತ್ರ ಇದು. ಒಂದು ಒಂದು ಫೈವ್ ಟು ಟೆನ್ ಡೇಸ್ ಅಲ್ಲಿ ಮದುವೆ ಆಗಿ ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಲ್ಲಿ ಇದಿಷ್ಟು ಡ್ರಾಮಾ ನಡೆಯುತ್ತೆ. ಆ ತುಂಬಾ ಇಂಟೆನ್ಸ್ ಇದೆ. ನಾನು ಆಗ್ಲೇ ಹೇಳಿದಾಗೆ ಪ್ರತಿ ಒಂದು ಜನನು ಈ ಇಶ್ಯೂನ ಫೇಸ್ ಮಾಡಿದ್ದಾರೆ. ತುಂಬಾ ಫ್ಯಾಮಿಲಿಗಳಲ್ಲಿ ಈ ಇಶ್ಯೂ ನಡೆಯುತ್ತೆ. ನಿಮ್ಗೆ ಹೊರಗಡೆಗೆ ಬರೀ ಅದು ರೊಮ್ಯಾನ್ಸು ಅದು ಇದು ಅಂತ ಕಾಣ್ ಕಾಣಿಸ್ಬೋದು, ಬಟ್ ಕಂಪ್ಲೀಟ್ ಆಗಿ ಇದು ಸಿನಿಮಾ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ. ಫೆಬ್ರವರಿ ನೈನ್ತ್ ತುಂಬಾ ದೊಡ್ಡ ದಿನ ನನ್ನ ಲೈಫಲ್ಲಿ. ಫೆಬ್ರವರಿನೇ ಬಿಚ್ಚುಗತ್ತಿ ಸಿನಿಮಾ ಕೂಡ ರಿಲೀಸ್ ಆಗಿದ್ದಿದ್ದು. ನೆಕ್ಸ್ಟ್ ಫೆಬ್ರವರಿ ನೈನ್ತ್ ಈ ಸಿನಿಮಾ ರಿಲೀಸ್ ಆಗ್ತಿದೆ. ತಮ್ಮೆಲ್ಲರ ಸಪೋರ್ಟ್ ಈ ಸಿನಿಮಾಗೆ ನನ್ನ ಮೇಲೆ, ನನ್ನ ಸಿನಿಮಾ ತಂಡದ ಮೇಲೆ ಇರಬೇಕು ಅಂತ ನಾನು ಇಲ್ಲಿಂದನೇ ಕೇಳ್ಕೊಂತೀನಿ. Thank you. ಇದು ಯಾವುದು ಕಮರ್ಷಿಯಲ್ ಆಗಿ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಹೀರೋ ಇಂಟ್ರೊಡಕ್ಷನ್, ಒಂದು ಸಾಂಗು, ನಿಮ್ಗೆ ಸಿನಿಮಾ ಓಪನಿಂಗೇ ಕಥೆಯಲ್ಲಿ ಸ್ಟಾರ್ಟ್ ಆಗುತ್ತೆ, ಕಥೆಯಲ್ಲೇ ಟ್ರಾವೆಲ್ ಮಾಡ್ಕೊಂಡು ಹೋಗ್ತೀವಿ. ಮಂಜು ಮಾಸ್ಟರ್ ಜೊತೆ ನಾನು ವರ್ಕ್ ಮಾಡಿರಲ್ಲ, ತುಂಬಾ ಒಳ್ಳೆ ಮಾಸ್ಟರ್, ಸಕ್ಕ ಸ್ಪೀಡು ಮಾಸ್ಟರು, ತುಂಬಾ ಚೆನ್ನಾಗಿ ಮಾಡ್ಕೊಟ್ರು, ತುಂಬಾ ಸ್ಟೈಲಿಶ್ ಆಗಿ ತೋರಿಸಿದ್ದಾರೆ. ಅಂದ್ರೆ ಆ ಕ್ಯಾರೆಕ್ಟರ್ಗೆ ಒಬ್ಬ ಕಮರ್ಷಿಯಲ್ ಹೀರೋನ ಬಿಟ್ಟು ಆ ಗೌತಮ್ ಅನ್ನೋ ಕ್ಯಾರೆಕ್ಟರ್ ಹೇಗ್ ಬಿಹೇವ್ ಮಾಡುತ್ತೆ, ಎಷ್ಟು ಹೊಡಿಯತ್ತೆ, ಸೊ ಆ ತರ. ಮತ್ತೆ ಅದು ಇದ್ರದ್ದು ಫೈರ್ದು ಬಂದು ಮಾಸ್ಮದ ಮಾಸ್ಟರ್ ಮಾಡಿದ್ದು. ಸೊ ಮಾಸ್ಟರ್ ಜೊತೆ ಎರಡು ಫೈಟ್ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಫ್ಯೂಚರ್ ಅಲ್ಲಿ ತುಂಬಾ ಸಿನಿಮಾಗಳು ಮಾಡಬೇಕು, ಯಾಕಂದ್ರೆ ಬರೀ ಆಕ್ಷನ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಲ್ಲ. ಮಾಸ್ಟರ್ಗಳೆಲ್ಲ ನಮ್ಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಸೆಟ್ಸ್ಗಳು, ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ತೋರಿಸ್ತಾರೆ. Thank you master, ನಿಮ್ ಜೊತೆ ಮಾಡಿದ್ದು ತುಂಬಾ ಖುಷಿ ಇದೆ. Thank you master.
ಮತ್ತೆ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಇದೇ ಫಸ್ಟ್ ನನ್ನ ಪ್ರೆಸ್ ಮೀಟ್. ಬಹಳ ಖುಷಿ ಆಗ್ತಾ ಇದೆ ಎಲ್ಲರೂ ನೋಡ್ತಾ ಇರೋದೆಲ್ಲ. ನನ್ನ ಸಹೋದ್ಯೋಗಿಗಳಿಗೆ ಮತ್ತು ಚಿತ್ರರಂಗದ ಗಣ್ಯರಿಗೆ ನಮಸ್ಕಾರ ಹೇಳ್ತಾ, ಈ ಸಿನಿಮಾದಲ್ಲಿ ನಾನು ನನ್ನ ಕೆಲಸದ ಬಗ್ಗೆ ಮಾತಾಡಲ್ಲ, ಬೇರೆದ್ರ ಬಗ್ಗೆ ಮಾತಾಡ್ತೀನಿ. ನಾನು ಈ ಸಿನಿಮಾದಲ್ಲಿ ಎರಡು ಆಕ್ಷನ್ ಕಂಪೋಸ್ ಮಾಡಿದ್ದೀನಿ. ಆ ಎರಡು ಆಕ್ಷನ್ ಬಹಳ ಅದ್ಭುತವಾಗಿ ಬಂದಿದೆ. ರಾಜವರ್ಧನ್ ತುಂಬಾ ಚೆನ್ನಾಗಿ ಎಫರ್ಟ್ ಆಗಿ ಆ ಎರಡು ಆಕ್ಷನ್ ಮಾಡಿದ್ರು, ಬಹಳ ಖುಷಿ ಆಯ್ತು ನನಗೆ. ಆಕ್ಷನ್ ಅಲ್ಲಿ ಮಾಡ್ಬೇಕಾದ್ರೆ ಒಂದು ಕೆಲವು ಅನುಭವಗಳಾಯ್ತು, ಅದನ್ನ ಹಂಚ್ಕೊಳಕ್ ಇಷ್ಟಪಡ್ತೀನಿ. ನಾನು ಫ್ರೇಮ್ ಇಡ್ತಾ ಇರ್ಬೇಕಾದ್ರೆ ನಮ್ಮ ನಾಗೇಶ್ ಆಚಾರ್ಯ ಅವರು ನಾಗೇಶ್ ಆಚಾರ್ಯ ಅವರು ಫೋಟೋಗ್ರಫಿ ಅಂದ್ರೆ ಒಂದು ಫೈರ್ ಕಾಣಿಸ್ತಾ ಇತ್ತು. ಒಂದು ಫೈರು ಏನೋ ಮಾಡ್ಬೇಕು ಏನೋ ಮಾಡ್ಬೇಕು ಈ ಸಿನಿಮಾದಲ್ಲಿ ಅನ್ನೋ ತರ ನಾನು ಪ್ರತಿ ಶಾಟು ಗಮನಿಸ್ತಾ ಇದ್ದೆ ಅವ್ರನ್ನ. ಆ ಸ್ಮೋಕ್ ಹಾಕ್ಸೋದಾಗ್ಲಿ, ಆಮೇಲೆ ಟ್ರಾಲಿ ಶಾಟ್ಸ್ ಆಗಲಿ, ಯಾವುದೇ ಆಗಲಿ, ಪ್ರತಿ ಈಗ ಸಾಂಗಲ್ಲಿ ಮಾಡೋದು ಓಕೆ, ಸಾಂಗಲ್ಲಿ ಅದ್ಭುತವಾಗಿ ಮಾಡಬೇಕು, ಆ ಪ್ರತಿ ಫ್ರೇಮು ಚೆನ್ನಾಗಿರ್ಬೇಕು, ಸಾಂಗ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಎಲ್ಲರೂ ಅನ್ಕೊಂತಾರೆ. ಬಟ್ ಈ ಸಿನಿಮಾದಲ್ಲಿ ಪ್ರತಿ ಫ್ರೇಮ್ ಇನ್ಕ್ಲೂಡಿಂಗ್ ಆಕ್ಷನ್ ಇರ್ಬೋದು, ಸೀನ್ ಇರ್ಬೋದು, ಸಾಂಗು ಎಲ್ಲ ಸಾಂಗ್ ತರನೇ ಇದೆ. ಅಂದ್ರೆ ಅಷ್ಟು ಅದ್ಭುತವಾಗಿ ಕ್ಯಾಮರಾ ವರ್ಕ್ ನ ಈ ಸಿನಿಮಾದಲ್ಲಿ ನಾಗೇಶ್ ಆಚಾರ್ಯ ಅವರು ಮಾಡಿದ್ದಾರೆ. ಅದಕ್ಕೆ ನಮ್ಮ ಪರಮೇಶ್ ಅವರು ಪ್ರೋತ್ಸಾಹ ತುಂಬಾ ಇದೆ. ಅಂದ್ರೆ ಇಂಥ ಇಷ್ಟೇ ಟೈಮಲ್ಲಿ ಮುಗಿಸ್ಬೇಕು ಅಂತ ಒಂದು ರಿಸ್ಟ್ರಿಕ್ಷನ್ ಲೈನ್ ಹಾಕೇ ಇಲ್ಲ, ಒಂದು ಒಂದು ಬೌಂಡ್ರಿ ಲೈನ್ ಹಾಕೇ ಇಲ್ಲ ನಮ್ಗೆ. ಮಾಸ್ಟರ್ ಅದ್ಭುತವಾಗಿ ಬರ್ಬೇಕು ಆಕ್ಷನ್ ಮಾಡಿ ಅಂದ್ರು. ಸೊ ಅದೇ ರೀತಿ ನಾನು ಮಾಡಿದ್ದ ಆ ಎರಡು ಆಕ್ಷನ್ ರಾಜವರ್ಧನ್ ತುಂಬಾ ಚೆನ್ನಾಗಿ ಮಾಡಿದ್ರು. ನಾಗೇಶ್ ಆಚಾರ್ಯ ಅವ್ರ ಕ್ಯಾಮ್ರಾ ವರ್ಕ್ ಬಹಳ ಚೆನ್ನಾಗಿತ್ತು. ಸೊ ಒಳ್ಳೆ ಲೊಕೇಶನ್ಸ್ ಕೊಟ್ಟರು ನಮ್ಮ ಪರಮೇಶ್ ಅವರು. ಪರಮೇಶ್ ಅವ್ರ ಬಗ್ಗೆ ಆ, ಅಂದ್ರೆ ಬಹಳ ಟೇಸ್ಟ್ ಇರುವಂತ ಪ್ರೊಡ್ಯೂಸರ್. ಎನ್ ಎಂತ ಟೇಸ್ಟ್ ಅಂದ್ರೆ ಅವ್ರು ನಿಜಲ್ಲೂ ಅವ್ರು ಅವರು ನಾನು ಸುಮಾರು ಪಿಕ್ಚರ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಏನಾದ್ರೂ ಮಾಡ್ಬೇಕು ಅಂದ್ರೆ ಏನೋ ಮಾಡ್ಬೇಕು ಅಂದ್ರೆ ದೊಡ್ಡದಾಗಿ ಮಾಡ್ಬೇಕು, ಆ ಎಕ್ಸ್ಟ್ರಾಡನರಿ ಬರ್ಬೇಕು ಸಿನಿಮಾ, ಅದೇ ಇರುತ್ತೆ ಅವ್ರ ಮೈಂಡಲ್ಲಿ. ಬಟ್ ಅವ್ರ ಕಷ್ಟ ಸುಖ ನಾವು ಪ್ರೊಡ್ಯೂಸರ್ಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರು ಪಾಪ ದುಡ್ಡು ಎಲ್ಲಿಂದ ತರ್ತಾರೋ, ಸಾಲ ತರ್ತಾರೋ, ಇಲ್ಲ ಫೈನಾನ್ಸ್ ತಗೊಂತಾರೋ ಅದು ಸೆಕೆಂಡ್ರಿ. ಬಟ್ ಅವರು ಆ ಸಿನಿಮಾಗೆ ಮೋಸನೇ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ, ಮುಂದೇನೂ ಮಾಡಲ್ಲ. ಇಂಥ ಪರಮೇಶ್ ಅಂತ ನಿರ್ಮಾಪಕರು ಒಂದು ಭಾರತ ದೇಶ ತಿರುಗಿ ನೋಡುವಂತ ಸಿನಿಮಾಗಳು ಮಾಡುವಂತ ದೊಡ್ಡ ಪ್ರೊಡ್ಯೂಸರ್ ಆಗಲಿ ಅಂತ ಈ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಆಗ್ತಾರೆ, ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಸೊ ಪ್ರಣಯಂ ಸಿನಿಮಾ, ಮದನ್ ಹರಿಣಿ ಅವರು ಬಹಳ, ನಾನು ನಾನು ಅವರು ಗೆಜ್ಜೆನಾದ ಸಿನಿಮಾಯಿಂದ ಜೊತೆಲಿ ಕೆಲಸ ಮಾಡಿದ್ದೀವಿ. ಅದ್ಭುತ ಅದ್ಭುತ ಮದನ್ ಹರಿಣಿ ಅವರು ಕೆಲಸ. ಲಾಸ್ಟ್ ಟೈಮ್ ನಾನು ಫೈಟ್ ಎಡಿಟಿಂಗ್ ಹೋದಾಗ ಪರಮೇಶ್ವರ್ ಒಂದು ಸಾಂಗ್ ನೋಡಿ ಅಂತ ತೋರಿಸಿದ್ರು. ನನಗೆ ಸ್ವಲ್ಪ ಜಲಸ್ ಆಯ್ತು. ಜಲಸ್ ಅಂದ್ರೆ ಆ, ವೈಯಕ್ತಿಕ ಜಲಸ್ ಇರುತ್ತಲ್ಲ, ಅಯ್ಯಪ್ಪ ನಾನು ನೋಡಿದೆ ಏನಿದು ಅಂದ್ರೆ ಎಚ್ ಎಂ ಟಿ ತರ ಒಂದು ಲೊಕೇಶನ್, ಅದು ಲೊಕೇಶನ್ ಹೇಳ್ಬಾರ್ದು ನಾನು, ಒಂದು ರಾ ಲೊಕೇಶನ್, ರಾ ಲೊಕೇಶನ್ ಅಲ್ಲಿ ಈ ತರ ಸಾಂಗ ನಾವು ಫೈಟ್ಸ್ ಮಾಡ್ತೇವಿ, ಏನಿದು ಈ ತರ ಲೈಟಿಂಗು ನೋಡಿದ್ರೆ ನಾಗೇಶ್ ಆಚಾರ್ಯ ಅವರು ಅದ್ಭುತವಾದ ಲೈಟಿಂಗು, ಅದ್ಭುತವಾದ ಒಂದು ಕೊರಿಯೋಗ್ರಫಿ, ಒಂದು ಒಂದು ಮೇಕಿಂಗ್ ನನಗೆ ಬಹಳ ಖುಷಿ ಆಯ್ತು. ನಾನು ಫೈಟ್ಸ್ ಅಲ್ಲೇ ನನಗೆ ಪ್ಯಾಂಥಮ್ ಕ್ಯಾಮ್ರಾ ಎಲ್ಲ ತರಿಸಿದ್ರು, ಕಾಂಪ್ರಮೈಸ್ ಇಲ್ಲ, ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ, ಬಂದಿದೆ. ಜನ ಡೆಫಿನೆಟ್ಲಿ ಸಿನಿಮಾನ ಒಪ್ಕೊಂತಾರೆ. ನಮ್ಮ ಥಿಯೇಟರ್ ಬಂದು ನೋಡಿ.
ಇನ್ನೊಂದಾಗ್ಲಿ ನಾನ್ ನೋಡಿದ್ದಾಗ್ಲಿ ಇಲ್ಲ.
ಎಲ್ಲ ಅನುಭವ.
ದತ್ತಣ್ಣ ನನ್ನ ಹತ್ರ ಬಂದ್ರು. ಬಂದಾಗ ಅವ್ರೊಂದು ಕತೆ ಹೇಳಿದ್ರು. ಸೊ ಕತೆ ಹೇಳಿದಾಗ, ಸರ್ ನಾನೊಂದು ಫಿಲಿಂ ಮಾಡ್ಬೇಕಂತ ತುಂಬಾ ಒದ್ದಾಡ್ತಾ ಇದ್ದೀನಿ, ನಂಗೊಂದು ಚಾನ್ಸ್ ಕೊಡಿ ಸರ್ ಅಂತ. ಸರಿ, ಯಾವ ಜಾನರಲ್ಲಿ ಮಾಡ್ತಾ ಇದ್ದೀರಾ, ಆ ಕತೆ ಹೇಳಿ ಅಂತ ಹೇಳಿದೆ. ಒಂದ್ ಲೈನ್ ಹೇಳಿದ್ರು. ಸೊ ಲೈನ್ ಹೇಳಿದ ತಕ್ಷಣ ನಾನೇನ್ ಮಾಡಿದೆ, ಸೊ ದತ್ತಣ್ಣ ಸೇಮ್ ಜಾನರ್ದು ನಾನೊಂದು ಲೈನ್ ಹೇಳ್ತೀನಿ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿದೆ.
ಸೊ ದತ್ತಾತ್ರೇಯ ಅವ್ರಿಗೆ ಹೇಳಿದ್ಮೇಲೆ ನಾನೊಂದು ಸರಿ ಲೈಟಾಗಿ ಒಂದು ಲೈನ್ ಸುಮ್ಮನೆ ಹಂಗೆ ಗ್ಲಾನ್ಸ್ ಮಾಡಿ ಅವ್ರಿಗೆ ಹೇಳಿದೆ. ಹೇಳಿದ್ಮೇಲೆ ಸರ್ ಈ ಕಥೆನೆ ಮಾಡೋಣ ಸರ್, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಅದ್ರ ಬಗ್ಗೆ ದತ್ತಾತ್ರೇಯ ಅವ್ರ ಬಗ್ಗೆನೂ ನನ್ಗೇನು ಐಡಿಯಾ ಇಲ್ಲ. ಅವ್ರೊಂದ್ ಸಿಕ್ಸ್ ಮಂತ್ಸ್ ಆಗೋವರೆಗೂ ಕೈಗೂ ಸಿಗ್ಲಿಲ್ಲ, ಎಲ್ಲೋದ್ರು ಅನ್ನೋದು ಗೊತ್ತಿಲ್ಲ. ಸೊ ಒಂದ್ ಸಿಕ್ಸ್ ಮಂತ್ಸ್ ಆದ್ಮೇಲೆ ಒಂದು ಫೋನ್ ಮಾಡೋದು ನನಗೆ, ಸರ್ ನಿಮ್ಮನ್ನ ಮೀಟ್ ಮಾಡ್ಬೇಕು ಸರ್ ಅಂತ. ಸರಿ ಬನ್ನಿ ಪರವಾಗಿಲ್ಲ ಆಫೀಸ್ಗೆ ಬನ್ನಿ ಅಂದೆ. ಆಫೀಸಿಗೆ ಬಂದ್ರು. ಬಂದ್ಬಿಟ್ಟು ಸರ್ ನೀವು ಹೇಳಿದ್ರಲ್ಲ ಸರ್ ಕತೆನ, ಅದನ್ನ ನಾನು ಫುಲ್ಲು ಚಿತ್ರಕಥೆ ಮಾಡಿದ್ದೀನಿ ಸರ್, ಒಂದ್ಸರಿ ಕೇಳಿ ಸರ್. ವೆರಿ ಗುಡ್ ಹೇಳಿ ಅಂದೆ. ಸೊ ದತ್ತಣ್ಣ ಫುಲ್ ರೀಡಿಂಗ್ ಕೊಟ್ರು. ರೀಡಿಂಗ್ ಕೊಟ್ಟ ತಕ್ಷಣ ನನಗೆ ಶಾಕ್ ಆಗೋಯ್ತು. ನನ್ನ ಮೈಂಡಲ್ಲಿ ಆ ಕತೆ ಬಗ್ಗೆ ಏನೇನ್ ಇತ್ತು ಅದನ್ನೆಲ್ಲ ಆ ಮನುಷ್ಯ ಅರ್ಥ ಮಾಡ್ಕೊಂಡು ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು. ನಾನು ಎದ್ಬಿಟ್ಟು ಹಗ್ ಮಾಡಿದೆ, ದತ್ತಣ್ಣ ಈ ಫಿಲಿಂ ಮಾಡೋಣ ನಾವು, ತಲೆ ಕೆಡ್ಸ್ಕೊಬೇಡಿ. ಸೊ ಏನೇನ್ ಮಾಡ್ಬೇಕು ಅನ್ನೋದನ್ನ ಇದನ್ನ ಒಂದ್ ಸ್ವಲ್ಪ ಡೈಲಾಗು ಅದನ್ನೆಲ್ಲ ಯೋಚನೆ ಮಾಡಿ ಒಂದ್ ಸ್ಕ್ರೀನ್ ಪ್ಲೇ ಇನ್ನೊಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ವರ್ಕ್ ಮಾಡಿ ಆಮೇಲೆ ಫಿಲಿಂ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ವಿ. ಕೋವಿಡ್ ಬಂದ್ಬಿಡ್ತು. ಒಂದ್ ಟೂ ಇಯರ್ಸ್ ಪಾಪ ಟಚ್ಚೇ ಇಲ್ಲ ನನಗೆ. ನಾವು ಫಿಲಿಂ ಬಗ್ಗೆನೂ ಗಮನನೇ ಇಲ್ಲ, ಇಂಟ್ರೆಸ್ಟು ಹೊಟ್ಟೋಯ್ತು, ಸಿನಿಮಾ ಮಾಡೋ ಇಂಟ್ರೆಸ್ಟು ಹೊಟ್ಟೋಯ್ತು. ಕೊನೆಗೆ ಲಾಸ್ಟ್ ಅಲ್ಲಿ ದತ್ತಾತ್ರೇಯ ಅವ್ರು ಫೋನ್ ಮಾಡಿ, ಸರ್ ತುಂಬಾ ಒದ್ದಾಡ್ತಾ ಇದ್ದೀನಿ ಸರ್, ಹೆಲ್ತ್ ಇಶ್ಯೂ ಆಗ್ಬಿಟ್ಟಿದೆ ಸರ್, ಪಾಪ ಫಿಲಿಂ ಮಾಡ್ಬೇಕು ಅಂದ್ಬಿಟ್ಟು ಅವರು ಊರಿಂದ ಎಲ್ಲ ಪಾಪ ಹಳ್ಳಿಯಿಂದ ಬಂದಿದ್ದವರು, ತುಂಬಾ ಹೆಲ್ತ್ ಎಲ್ಲ ಇಶ್ಯೂ ಆಗ್ಬಿಟ್ಟಿದೆ ಸರ್. ಕೋವಿಡ್ ಆಗಿ ಲಾಕ್ ಡೌನ್ ಓಪನ್ ಆದ ತಕ್ಷಣ ಕಾಲ್ ಮಾಡಿದ್ರು. ಸೊ ಬನ್ನಿ ಅಂತಂದೆ. ಬನ್ನಿ ಸರ್, ಎದೆ ನೋವು ಸರ್ ನಂಗೆ, ಪಾಪ ತುಂಬಾ ಕಷ್ಟ ಆಗ್ತಿದೆ ಸರ್, ತಲೆ ಕೆಡ್ಸ್ಕೊಬೇಡಿ, ಫಿಲಿಂ ಮಾಡ್ತೀನಿ ನಾನು, ಬಟ್ ದುಡ್ಡಿಲ್ಲ, ಫಿಲಿಂ ಮಾಡೋಣ, ತಲೆ ಕೆಡ್ಸ್ಕೊಬೇಡಿ ಅಂದ್ಬಿಟ್ಟು ಅವ್ರಿಗೊಂದ್ ಸ್ವಲ್ಪ ದುಡ್ಡು ಕೊಟ್ಟು ಜಯದೇವ್ ಹಾಸ್ಪಿಟ್ಲ್ ಕಲ್ಸ್ಕೊಟ್ಟು, ಅಲ್ಲಿ ನನ್ನ ಫ್ರೆಂಡ್ ಒಬ್ರು ಇದ್ರು, ಅವ್ರಿಗೆ ಹೇಳ್ದೆ ಅವ್ರಿಗೆ ಇ ಸಿ ಜಿ ಏನೇನಿದೆಯೋ ಎಲ್ಲ ಮಾಡಿಸ್ಬಿಡಿ, ಅವ್ರೇನೋ ಪ್ರಾಬ್ಲಮ್ ಇದ್ರೆ ನೋಡೋಣ ಅಂತ. ಪಾಪ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದು ಫೋನ್ ಮಾಡಿದ್ರು, ಸರ್ ನಂಗೆ ಏನೂ ಪ್ರಾಬ್ಲಮ್ ಇಲ್ಲ ಸರ್. ಅಲ್ಲಿ ಗೊತ್ತಾಯ್ತು ಸಿನಿಮಾ ಪ್ರಾಬ್ಲಮ್ ಅಂತ. ಸೊ ಅವಾಗ ಪ್ಲಾನ್ ಮಾಡಿದ್ವಿ, ಸಿನಿಮಾ ಮಾಡೇ ಬಿಡೋಣ ಏನಾರ ಮಾಡಿ ಅಂತ. ಸಿನಿಮಾ ಮಾಡಕ್ ಹೊರಟಿದೀವಿ, ಬಟ್ ಲಾಕ್ ಡೌನ್ ಆಗಿದೆ, ಬಿಸ್ನೆಸ್ ಎಲ್ಲ ಬರ್ಬಾತ್ ಆಗೋಗ್ಬಿಟ್ಟಿದೆ, ಎಲ್ಲೋದ್ರು ದುಡ್ಡಿಲ್ಲ, ಗಾಂಧಿನಗರ ಚಿತ್ರಾನ್ನ ಆಗೋಗ್ಬಿಟ್ಟಿದೆ. ಏನ್ ಮಾಡ್ಬೇಕು? ನಮ್ ಪಾರ್ಟ್ನರ್ ಇದ್ರು, ಪಿ ಟು ಅಂದ್ರೆ ಪರಮೇಶ್ ಪ್ರೇಮ್. ಪಾರ್ಟ್ನರ್ ಫೋನ್ ಮಾಡಿದೆ, ಪ್ರೇಮ್ ಒಂದ್ ಫಿಲಿಂ ಮಾಡೋಣ ಅನ್ಕೊಂಡಿದೀನಿ ಅಂದೆ. ಅವ್ರು ಯಾಕೋ ಗುರಾಯಿಸಿದ್ರು, ಈಗ್ಲೇ ಹಾಳು ಮಾಡಿದ್ರೆ ಸಾಕಾಗಿದೆ ನನ್ನ, ಯಾಕೋ ಹೊಸ ಸ್ಕೆಚ್ ಆಗ್ತಾ ಇದಾರೆ ಅಂತ. ಆಯ್ತು ಮಾಡಿ ಪರವಾಗಿಲ್ಲ, ನಾನು ಯಾವ್ದೋ ಒಂದ್ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗ್ಬೇಕು, ಯಾವ್ದಾರ ಬಂದ್ರೆ ಮಾಡೋಣ ಅಂತ ಅಂದವರು ಒಂದ್ ಮೂರ್ನಾಲ್ಕು ತಿಂಗಳು ಕೈಗೆ ಸಿಗ್ತಾ ಇಲ್ಲ. ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ, ದೂರ ಇದ್ದೀನಿ, ದೂರ ಇದ್ದೀನಿ. ಸೊ ನನಗೆ ಗೊತ್ತಾಗೋಯ್ತು ನೀನ್ ನನ್ನ ಹಾಳು ಮಾಡ್ಬಿಡ್ತೀಯ ಅಂದ್ಬಿಟ್ಟು ಪ್ರೇಮು ನಾನು ಇನ್ನೊಂದ್ ಸ್ವಲ್ಪ ದೂರ ಹೋಗಕ್ ಸ್ಟಾರ್ಟ್ ಮಾಡಿದ್ರು. ಸೊ ನಾನೇನ್ ಮಾಡೋದು, ಈ ಕತೆ ಬೇರೆ ಚೆನ್ನಾಗಿದೆ, ನಾವು ಸಿನಿಮಾದವರು ಸಿನಿಮಾನೇ ಮಾಡ್ಬೇಕು. ಸೊ ಫಸ್ಟ್ ಏನೋ ನಾವು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ಕೊಂಡ್ ಬಂದ್ಬಿಟ್ಟೆ, ಅವಾಗ ನಂಗೆ ಮದುವೆ ಆಗಿರ್ಲಿಲ್ಲ. ಈಗ ಏನಾದ್ರು ಸಿನಿಮಾ ಮಾಡಕ್ ಹೋಗ್ತಾ ಇದ್ರೆ ನಾನು ಹೆಂಡತಿ ಹಿಂಗ್ ಗುರಾಯಿಸ್ತಾಳೆ, ಎಲ್ಲಿಗ್ರಿ ಹೋಗ್ತೀರಾ ಅಂತ. ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಗೆ. ಯಾಕೆಂದ್ರೆ ಒಂಬತ್ ಫಿಲಿಂ ಮಾಡಿದೀನಿ ಸರ್, ಒಂಬತ್ ಫಿಲಿಂ ಮಾಡಿದ್ರು ನಮ್ಗೆ ಗಾಂಧಿನಗರಲ್ಲಿ ಸಿನಿಮಾ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ಲ. ಅವನಿಗೊಂದು ಸಿನಿಮಾ ಪ್ರೊಡ್ಯೂಸರ್ ಮಾತ್ರ ಅವ್ರ ಬಾಳು ಒಂಥರ ಗೋಲ್ಡ್ ತರ ಹೋಗ್ಬಿಟ್ಟಿದೆ ಇಂಡಸ್ಟ್ರಿಯಲ್ಲಿ. ದಯವಿಟ್ಟು ಇದನ್ನ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. ನಾನು ಇಂಡಸ್ಟ್ರಿಗೆ ಬಂದ್ಮೇಲೆ ಏನಿಲ್ಲ ಅಂದ್ರೂ ಒಂದು ಐವತ್ತರವತ್ತು ಜನ ಪ್ರೊಡ್ಯೂಸರ್ಸ್ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇಂಥ ಕ್ರಿಟಿಕಲ್ ಫೀಲ್ಡ್ ನಮ್ಮ ಫೀಲ್ಡ್. ಅದ್ರಲ್ಲಿ ಏನು ಸ್ಪೆಷಲಿ ಪ್ರೊಡ್ಯೂಸರ್ಗೆ ಪ್ರೊಡ್ಯೂಸರ್ಗೆ ಇಲ್ಲಿ ನೆಲೆ ಇಲ್ಲ. ಬಹಳ ಫ್ಯೂ, ಒಂದ್ ಎರಡ್ ಮೂರ್ ಪರ್ಸೆಂಟ್ ಅಷ್ಟೇ ಇಲ್ಲಿ ಬದುಕಕ್ಕಾಗೋದು ಪ್ರೊಡ್ಯೂಸರ್. ಒಂದ್ ಫಿಲಿಂ ಮಾಡ್ತೀನಿ ಅಂದ್ರೆ ಎಲ್ಲರೂ ಇರ್ತಾರೆ ಜೊತೆಲಿ. ಈಗಂತೂ ಸಿನಿಮಾ ಮಾಡ್ಬಿಡ್ಬೋದು, ರಿಲೀಸ್ ಮಾಡಕ್ ಹೊರಟ್ರೆ ಕನ್ನಡ ಸಿನಿಮಾ ಒಂದ್ ರಿಲೀಸ್ ಮಾಡ್ಬೇಕು ಅಂದ್ರೆ ಆ ಸಿನಿಮಾ ನಿಜವಾಗ್ಲೂ ಅದು ಗಂಡದೇ ಇರ್ಬೇಕೋ ಅಥವಾ ಇನ್ನೊಂದೋ ಗೊತ್ತಿಲ್ಲ. ಎಲ್ರು ಈ ಡೆಲಿವರಿ ಪೇನ್ ಅಂತಾರಲ್ಲ, ಆ ಪೇನ್ ಇಲ್ಲ, ಮಗು ರಿವರ್ಸ್ ಆಗಿರುತ್ತಲ್ಲ ಆ ಪೇನ್ ಇರುತ್ತೆ ಸರ್. ಡೇಟ್ ಅನೌನ್ಸ್ ಮಾಡಿದ್ರೆ ನೈಟ್ ಮನೇಲಿ ಮಲ್ಗಕ್ಕೆ ಬಿಡಲ್ಲ ಸರ್. ಸರ್ ನಾನು ಯೂಟ್ಯೂಬು ನಾನು ಯೂಟ್ಯೂಬ್ ಇಂದ ಫೋನ್ ಮಾಡ್ತಾ ಇದ್ದೀನಿ, ನಾನು ಇದರಿಂದ ಫೋನ್ ಮಾಡ್ತಿದ್ದೀನಿ, ಒಂದು ಐವತ್ತರಿಂದ ಅರವತ್ತು ಕಾಲ್ ಬರುತ್ತೆ ಸರ್. ಒಂದ್ ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ಏನಿಲ್ಲ ಅಂದ್ರೂ ಎರಡೂವರೆ ಮೂರು ಕೋಟಿ ಬಡ್ಜೆಟ್ ಕೊಡ್ತಾರೆ ಸರ್ ಪ್ರಮೋಷನ್ಗೆ. ಮತ್ತೆ ಥಿಯೇಟರ್ ಕಾಂಪಿಟೇಷನ್ ಹೆಂಗಿದೆ ಗೊತ್ತಾ, ಕನ್ನಡ ಸಿನಿಮಾನ ಕೇಳೋನೇ ಗತಿ ಇಲ್ದಂಗೆ ಹೋಗ್ಬಿಟ್ಟಿದ್ದಾನೆ. ಅದ್ ಯಾವ ಲೆವೆಲ್ಗೆ ಹೋಗ್ತಿದೆ ಅಂದ್ರೆ ನಮ್ಗೊಂದು ಲೀಡರ್ಶಿಪ್ ಕ್ವಾಲಿಟಿ, ಯಾರ್ದು ಒಂದು ಲೀಡರ್ಶಿಪ್ ಇಲ್ಲ. ಹೆಂಗಿತ್ತು ಸರ್ ಸಿನಿಮಾ? ನಾನ್ ಬಂದಾಗ ಇಂಡಸ್ಟ್ರಿಗೆ ಬರ್ತಾ ಇದ್ರೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂದ್ರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಂದ್ಬಿಟ್ಟು ಸ್ಟೇಜ್ ಎಲ್ಲ ನೋಡಿ ಎಲ್ಲ ಚೆಕ್ ಮಾಡಿ ಆ ಇದೊಂದು ಖುಷಿ ಆಗ್ತಿತ್ತು. ಈಗ ಭಯ ಆಗುತ್ತೆ, ರಿಲೀಸು ಅಂತ ಅನೌನ್ಸ್ ಮಾಡಕ್ಕೆ ಭಯ ಆಗುತ್ತೆ. ಈ ಫಿಲಿಂ ರೆಡಿ ಆಗಿ ಒನ್ ಇಯರ್ ಆಯ್ತು ಸರ್. ಮೂರ್ ಸರಿ ಪ್ಲಾನ್ ಮಾಡಿದೀನಿ ರಿಲೀಸ್ ಮಾಡಕ್ಕೆ ಅಂತ, ಆಗ್ತಾ ಇಲ್ಲ ಸರ್. ಎಲ್ಲ ಫುಲ್ ಬಾಡಿ ಎಲ್ಲ ಶಿವರಿಂಗ್ ಬರುತ್ತೆ. ಯಾಕಂದ್ರೆ ಯಾವುದು ರೈಟ್ಸ್ ತಗೋತಾ ಇಲ್ಲ, ನೀವ್ ಯಾರು ಅಂತಾನು ಕೇಳ್ತಾ ಇಲ್ಲ. ಸಿನಿಮಾ ರಿಲೀಸ್ ಮಾಡಕ್ ಎರಡು ಕೋಟಿ ಬೇಕು. ನಾವು ಈಗ ಸಿನಿಮಾ ಮಾಡಕ್ಕೇನೆ ಲಾಕ್ ಡೌನ್ ಆಗಿ ಕೋವಿಡ್ ಆಗಿ ಒದ್ದಾಡ್ಕೊಂಡು ಸಿನಿಮಾ ಮಾಡಿದೀನಿ. ರಿಲೀಸ್ಗೆ ಎರಡು ಕೋಟಿ ಎಲ್ಲಿಂದ ತರೋದು? ಯಾರ್ಯಾರ್ದೋ ಸ್ಕೆಚ್ ಹಾಕಿದ್ವಿ, ಯಾರು ಕೇಳಿದ್ರು ಒಂದ್ ರೂಪಾಯಿ ಹುಟ್ಟಲ್ಲ ಗಾಂಧಿನಗರಲ್ಲಿ, ಒಂದ್ ರೈಟ್ ಸೇಲ್ ಆಗಲ್ಲ. ಸೊ ಕೊನೆಗೆ ಡಿಸೈಡ್ ಮಾಡಿದೆ, ದೇವರೊಬ್ಬಿದ್ದಾನೆ, ಕನ್ನಡ ಜನತೆ ನಮ್ ಕೈ ಬಿಡಲ್ಲ, ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಸಿನಿಮಾ ಸೂಪರ್ ಆಗಿ ಮಾಡಿದೀನಿ, ಕಷ್ಟ ಬಿದ್ದು ಪ್ರೀತಿಯಿಂದ ಮಾಡಿದೀನಿ, ಎಲ್ಲ ಟೆಕ್ನಿಷಿಯನ್ ಹಗ್ಲು ರಾತ್ರಿ ಒದ್ದಾಡಿದ್ದಾರೆ, ಪ್ರಾಂಪ್ಟಾಗಿ ಕೆಲಸ ಮಾಡಿದ್ದಾರೆ, ಸಕ್ಸಸ್ ಆಗೇ ಆಗ್ತೀನಿ, ಬಿಡೋದ್ ಬೇಡ ಅಂದ್ಬಿಟ್ಟು ರಿಲೀಸಿಗೆ ಪ್ಲಾನ್ ಮಾಡಿದೆ. ನನ್ಗೇನೋ ತಲೆಲಿತ್ತು, ನಾನು ವ್ಯಾಲೆಂಟೈನ್ಸ್ ಡೇಗೆನೆ ರಿಲೀಸ್ ಮಾಡ್ಬೇಕಂತ. ಈ ಸಿನಿಮಾನೇ ಒಂಥರ ಲಕ್ಕು, ಈ ಪ್ರಣಯಮ್ಮು ನನ್ಗೊಂಥರ ಲಕ್ಕು, ಇದೊಂಥರ ನನ್ಗೆ ದೇವ್ರೇನೋ ಗಿಫ್ಟ್ ಕೊಟ್ಟಿರೋ ತರ ಇದೆ. ನಾನು ಏನ್ ಮಾಡ್ಬೇಕಂತ ಹೋದ್ರು ಅದ್ ತಗೊಳಲ್ಲ, ಅದಾಗಿ ಅದೇ ಏನ್ ಬೇಕು ಅನ್ನುತ್ತೋ ಅದನ್ನ ತಗೊಳುತ್ತೆ. ಯಾಕೆಂದ್ರೆ ನಾನು ಫಸ್ಟ್ ಹೀರೋಯಿನ್ ಸೆಲೆಕ್ಟ್ ಮಾಡಿದಾಗ ನಾಲ್ಕೈದು ಜನ ಹೀರೋಯಿನ್, ರಚಿತಾ ರಾಮು, ಆಶಿಕಾ ರಂಗನಾಥ್, ಸೋನಲ್ಲು, ಒಂದು ಹಿಂದಿಯವರೊಂದ್ ಇಬ್ರು ಮೂರು ಜನ ಸೆಲೆಕ್ಟ್ ಮಾಡಿ ಕಾಸ್ಟ್ಯೂಮ್ ಎಲ್ಲ ಪರ್ಚೇಸ್ ಮಾಡಿದೀವಿ.
ಎಲ್ಲ ಇನ್ನೇನ್ ಶೂಟಿಂಗ್ ಹೊರಡ್ಬೇಕು, ಆ ಟೈಮಲ್ಲಿ ನಯನ ಗಂಗೂಲಿ ಅವ್ರು ಸೆಲೆಕ್ಟ್ ಆಗಿದ್ದಾರೆ. ಹೀರೋನು ಅಷ್ಟೇ, ರಾಜ್ ಬರಕ್ಕಿಂತ ಮುಂಚೆ ನಾಲ್ಕೈದು ಜನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಹೀರೋಯಿನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅದು ಯಾವ್ದು ವಾಪಸ್ ಬಂದಿಲ್ಲ ಇನ್ನೂ. ಬಟ್ ರಾಜ್ ಬಂದ್ಮೇಲೆ ಈ ಸಿನಿಮಾಗ ಒಂದ್ ಏನೋ ಒಂದು ಈ ರಾಜ್ ಬೇಕಿತ್ತು ಅನಿಸ್ತು ನನಗೆ. ಸಿನಿಮಾ ನೋಡಿದ್ಮೇಲೆ ರಾಜ್ ಬಂದ್ಮೇಲೆ ಅನ್ನಿಸ್ತು. ರಾಜ್ ಫಸ್ಟ್ ಡೇ ನೋಡಿದ್ವಿ, ಇಬ್ರು ಮಾತಾಡಿದ್ವಿ, ಸರ್ ಮಾಡಿ ಸರ್ ಬಿಚ್ಚುಗತ್ತಿ ಮಾಡಿದೀನಿ, ಸೊ ನೆಕ್ಸ್ಟ್ ಹೋರಾಟ ಮಾಡ್ತಾ ಇದ್ದೀನಿ, ನೀವೊಂದು ಚಾನ್ಸ್ ಕೊಟ್ರೆ ನನಗೂ ಖುಷಿ ಇದೆ ಸರ್, ಬನ್ನಿ ರಾಜ್ ಆಫೀಸ್ಗೆ ಅಂದ್ಬಿಟ್ಟು ಕತೆ ಹೇಳಿಸ್ದೆ. ಕತೆ ಹೇಳಿ ರಾಜುನು ಹಗ್ ಮಾಡಿದ್ರು, ಸ್ಕ್ರಿಪ್ಟ್ ತಗೊಂಡ್ರು, ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬಂದ್ರು. ಸೊ ಅವ್ರಿಗೂ ಖುಷಿ ಆಯ್ತು. ಅಲ್ಲಿಂದ ಸ್ಟಾರ್ಟ್.